ವೀಕ್ಷಕರೇ, ನನ್ನ ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಿ ಕೊಡ ಮತ್ತು ಬಕೆಟ್ಗಳನ್ನ ಇಟ್ಕೊಂಡು ನಿಂತಿರುವಂತ ಗ್ರಾಮಸ್ಥರು. ಯಾವ್ದಕ್ಕಂತ ಗೊತ್ತಿದೆ ವಿಷಯ. ಮುಖ್ಯವಾಗಿ ಗ್ರಾಮದಲ್ಲಿ ಆ, ಒಂದು ನೀರಿನ ಸರಬರಾಜು ಸರಿಯಾಗಿಲ್ಲದ ಕಾರಣವಾಗಿ ಇದೇ ರೀತಿ ಒಂದು ಸಾರಿ ಗ್ರಾಮ ಪಂಚಾಯತಿ ಮುಂಭಾಗಕ್ಕೆ ಹೋಗಿ ಆ ಒಂದು ಅಧಿಕಾರಿಗಳ ಮುಂದೆ ಇದೇ ರೀತಿಯ ಸ್ಥಿತಿಯನ್ನ ಮಾಡಿದ್ರು. ಅಂದ್ರೆ ಕೊಡಗಳನ್ನು ತಗೊಂಡು ಹೋಗಿ ಮಹಿಳೆಯರು ಮತ್ತು ಆ ಗ್ರಾಮದ ಗ್ರಾಮಸ್ಥರು ಹೋಗಿ ಕೂಡ ನಿಂತ್ಕೊಂಡಾಗ ಯಾವುದೇ ರೀತಿಯ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಸ್ಪಂದನೆಯನ್ನ ಕೊಟ್ಟಿಲ್ಲ. ಬನ್ನಿ ಹಾಗಾದ್ರೆ ಕೇಳ್ತಾ ಹೋಗೋಣ ಏನೆಲ್ಲ ಸಮಸ್ಯೆ ಇದೆ ಅಂತ ಹೇಳಿ. ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸಮಸ್ಯೆ ಇದೆ ಅಮ್ಮ ಇಲ್ಲಿ?
ಈಗ ಐದ್ ತಿಂಗಳ ಹತ್ರ ಸರ್, ನಮ್ಗೆ ಕುಡಿಯಕ್ ನೀರ್ ಇಲ್ರಿ ಸರ್.
ಹ್ಮ್ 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 ಹ್ಮ್
ನೋಡ್ರಿ, ಅನ್ನ ಇರತ್ತಿರ್ಲಿಲ್ಲ, ನಮ್ಗೆ ಕುಡಿಯಕ್ ನೀರ್ ಬೇಕು ಸರ್. ಈಗ ಐದ್ ತಿಂಗಳ ಹತ್ರ ನಾವು ಕಾಲ್ ಇಲ್ದಾರ ಕೈ ಇಲ್ದಾರ ಇದೀವಿ. ನಮ್ ಜೀವನ ಹೆಂಗ್ ಹೇಳ್ರಿ ಸರ್?
ಹ್ಮ್ ಎಷ್ಟ್ ತಿಂಗಳಾಯ್ತಮ್ಮ?
ಈಗ ಐದ್ ತಿಂಗಳ ಆತ್ರಿ
ಹ್ಮ್ ಐದ್ ತಿಂಗಳದ ನಿಮ್ಗೆ ಕುಡಿಯಕ್ ನೀರಿಲ್ಲ.
ಕುಡಿಯಕ್ ನೀರ್ ಇಲ್ರಿ ಸರ್.
ಗ್ರಾಮ ಪಂಚಾಯತಿ ಮೆಂಬರ್ ತಿಳಿಸಿರಾ?
ಎಲ್ಲಾ ತೀರ್ಸಿರಿ, ಕೊಡ ಓದ್ತಿರ್ತೀವ್ರಿ.
ಹ್ಮ್ ಪಂಚಾಯತ್ ಹೋಗಿ ಬಂದಿರ?
ಪಂಚಾಯತ್ ಗೋಯ ಬಂದಿವ್ರಿ ಕೊಡ ತಗೊಂಡ್ರಿ.
ಎಷ್ಟ್ ಸಾರಿ ಹೇಳಿದ್ರು ಅವ್ರ ಮಾತು ಕೇಳಿಲ್ಲ.
ಕೇಳಿಲ್ರಿ ಸರ್.
ಹ್ಮ್ ಹ್ಮ್ ಇದು ಮುಖ್ಯವಾಗಿ ನೀರ್ ಬೇಕಲ್ಲಮ್ಮ.
ನಮಗ್ ಕುಡಿಯಕ್ ನೀರ್ ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಗೆ ತ್ರಾಸ ಐತ್ರಿ ಸರ್.
ನೋಡಿ ವೀಕ್ಷಕರೇ, ಇದು ಈ ತಾಯಿ ಹಡಲು. ಅಂದ್ರೆ ಸುಮಾರು ಸಾರಿ ಹೋಗಿದ್ದು ಸರ್, ಯಾವ್ದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅವರಿಗೆ ಕಾಲು ಸ್ವಲ್ಪ ಸ್ವಾಧೀನ ಇಲ್ಲ, ಅಂದ್ರೆ ಕಾಲಿನ ಸಮಸ್ಯೆಯಿಂದ ಇದ್ದಾರೆ ಪಾಪ. ಮನೆಯಲ್ಲಿ ಸ ಬೇರೆ ಬೇರೆ ರೀತಿಯ ಆ, ಒಂದು ಕಂಟಕಗಳಿದೆ. ಹಂಗಾಗಿ ಅವರು ಇವತ್ತು ಏನಪ್ಪಾ ಅಂದ್ರೆ ನೀರಿನ ವ್ಯವಸ್ಥೆ ಸರಬರಾಜು ಬೇಕೇ ಬೇಕಂತ ಕೂಡ ಒತ್ತಾಯ ಮಾಡ್ತಿದ್ದಾರೆ. ಬನ್ನಿ ಮತ್ತೋರ್ವ ಯುವಕರನ್ನ ಮಾತಾಡಿಸ್ತೀನಿ, ಏನ್ ಸಮಸ್ಯೆ ಇದೆ ಕುರಿತಾಗಿ ಮಾತಾಡ್ತಾರೆ. ಮಾತಾಡ್ತೀರಾ? ನಿಮ್ಮ ಹೆಸರು?
ಮೋನೇಶ್
ಎಸ್, ನಿಮ್ಮ ಹೆಸರು? ಮೋನಿಶ್.
ಮೋನೇಶ್ ಅಂತ.
ಏನ್ ಏನ್ ಸಮಸ್ಯೆ ಇದೆ, ಹೆಂಗೆ ಏನು?
ಹೊಸಶಿವಪುರ ಗ್ರಾಮದ ಮೂರನೇ ವಾರ್ಡ್ನ್ಯಾಗ ನೀರಿಲ್ಲ, ನೀರಿಲ್ಲ ಅಂತ ನೋಡು ಪಾಪ.
ಹ್ಮ್ ಹ್ಮ್ ಹ್ಮ್
ಕೆಲವ್ರಿಗೆ ಕಾಲು ಕೂಡ ಇಲ್ಲ.
ಹ್ಮ್
ನಾಲ್ಕನೇ ವಾರ್ಡ್ನ್ಯಾಗ ಹೋಗಿ ನೀರು ಹೊತ್ಕೊಂಡ್ ಬರ್ತಾರೆ ಪಾಪ.
ಹ್ಮ್
ನಾವು ನೋಡೀವಿ, ನಾವು ಪಂಚಾಯತಿಗೆಲ್ಲ ಅಧಿಕಾರಿಗೆ ಎಲ್ಲರಿಗೂ ಹೇಳಿದೀವಿ, ಪಿ ಡಿ ಒ ಸರ್ಗೆ ಹೇಳಿವಿ, ಅಧ್ಯಕ್ಷರಿಗೆ ಹೇಳಿವಿ, ಮೆಂಬರ್ ನಮ್ಮ ಗ್ರಾಮಕ್ಕೆ ಯಾರು ಬರ್ತಾರೆ ನಮ್ಮ ಮೂರನೇ ವಾರ್ಡ್ಗೆ ಎಲ್ಲರಿಗೂ ಹೇಳಿದ್ವಿ.
ಹ್ಮ್ ಎಷ್ಟು ತಿಂಗಳಾಯ್ತಪ್ಪ ಈಗ?
ಅವ್ರ ಗಮನನ ತಗೊಂತ ಇಲ್ಲ. ಈಗ ಒಂದ್ ಐದಾರು ತಿಂಗಳು ಆತು ಸರ್, ಐದಾರು ತಿಂಗಳು ಆತು, ಒಂದನಿ ನೀರಿಲ್ಲ.
ಐದಾರು ತಿಂಗಳ ನೀರು.
ದನ ಕರ ಕೂಡ ಕಟ್ಕೊಂಡಾರ ಅವ್ರ ಇವ್ರು ಪಾಪ. ಓ ಬೈಕಲ್ಲಿ ಹೋಗಿ ಕೂಡ ಹಾಕ್ಯಂಬರಾಕ್ತಾರ. ಹಂಗಾಗಿ ಹ್ಮ್
ಒಟ್ಟು ಮುಖ್ಯವಾಗಿ ನೀರಿನ ಸಮಸ್ಯೆ ಬಹಳ ಇದೆ.
ನೀರಿನ ಸಮಸ್ಯೆ ಬಹಳ ಐತಿ ಸರ್.
ಹ್ಮ್.
ಮೂರನೇ ವಾರ್ಡ್ನ್ಯಾಗ ಒಟ್ಟ ಇಲ್ಲ, ನಾಲ್ಕನೇ ವಾರ್ಡ್ನ್ಯಾಗ ಹೋಗಿ ತಂಬರ್ತೀವಿ.
ನಿಮ್ಮ ಈಗ ಕೇರಿಯಲ್ಲಿ ಮೆಂಬರ್ ಅಂತ ಸದಸ್ಯರ ಹತ್ರ ಅವ್ರು ಕೇಳಿರಾ?
ಎಲ್ಲರಿಗೂ ತಿಳಿಸಿದೀವಿ ಸರ್. ಅವ್ರ ಕೈ ಅವ್ರ ಪ್ರಯತ್ನ ಮಾಡಾಕತ್ತಾರ ಏನೋ ಗೊತ್ತಿಲ್ಲ. ನಾವು ಮೊನ್ನೆ ಕೆಲವು ಮಂದಿನೆಲ್ಲ ಪಂಚಾಯತಿಗೆಲ್ಲ ಕಳಿಸಿದೀವಿ, ಯಾರ್ಯಾರ ಗಮನಕ್ಕೆ ತಗೊಂತ ಇಲ್ಲ.
ಓಕೆ. ಹ್ಮ್
ವಿಡಿಯೋ ಸರಿ ತಿಳಿಸಿ, ಎಲ್ಲರಿಗೂ ತಿಳಿಸಿ.
ಎಸ್ ವೀಕ್ಷಕರೇ, ಇದ್ರ ನೇರವಾಗಿ ನಾನು ಈ ಗ್ರಾಮ ಪಂಚಾಯತ್ ಅಂದ್ರೆ ಮೂರನೇ ವಾರ್ಡಿನ ಶಿವಪುರಿನ ಮೂರನೇ ವಾರ್ಡಿನ ಗ್ರಾಮ ಪಂಚಾಯತ್ ಸದಸ್ಯರ ಮುಂಭಾಗದ, ಅಂದ್ರೆ ಇವರು ತಾಯಿಯವರು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ಅವರು ಮುಖ್ಯವಾಗಿ ಇವತ್ತು ಅವರು ಸಮಾಜದ ಮುಂದೆ ನಿಂತ್ಕೊಂಡು ಅವರು ಕೆಲಸ ಕಾರ್ಯ ನೋಡ್ಕೊಳ್ತಿದ್ದಾರೆ. ಬನ್ನಿ ಹಾಗಾದ್ರೆ ಕಾಂತೇಶ್ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಏನೆಲ್ಲ ಸಮಸ್ಯೆ ಇದೆ ಇದ್ರ ಬಗ್ಗೆ ಏನಾದ್ರು ಒಂದ ಒಂದ್ ಸಾರಿ ಡಿಸ್ಕಷನ್ ಎಲ್ಲ ಮಾಡಿದ್ರೆ ಅನ್ನೋದ್ರ ಬಗ್ಗೆ ಕೇಳ್ತೀನಿ. ಬನ್ನಿ ವೀಕ್ಷಕರು, ಏನೆಲ್ಲ ನಡೀತಾ ಇತ್ತು
ಸರ್ ನಮಸ್ತೆ.
ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಹೇಳಿದ್ದೆ, ಅಧ್ಯಕ್ಷರಿಗೆ ಹೇಳಿದ್ದೆ.
ಹ್ಮ್
ಸುಮಾರು ಒಂದು ಆರು ಏಳು ತಿಂಗಳಿಂದನೇ ಹೇಳ್ತಾ ಇದ್ದೀನಿ, ನಮ್ಮ ಎಸ್ ಸಿ ಕಾಲೋನಿಗೆ ಏನಾದರೂ ಡೆವಲಪ್ಮೆಂಟ್ ಕೊಡ್ರಿ ಅಂದ್ರೆ ಆ ಸಮಸ್ಯೆ ಏನು ಹೇಳ್ತಿದ್ರ, ನಮ್ಮಲ್ಲಿ ದುಡ್ಡಿಲ್ಲ ಏನಿಲ್ಲ, ನಾವ್ ಹೆಂಗ್ ಕೊಡ್ಬೇಕು ಅಂತಾರೆ.
ಓಕೆ. ಹ್ಮ್ ಓಕೆ.
ಆ ಬರ್ತಕ್ಕಂಥ ಜನರು ತೆರಿಗೆ ಕಟ್ಟಿದ್ದು ಹಣ ಎಲ್ಲಿ ಹೋಗ್ತಿದೆ?
ನಿಜವಾಗ್ಲೂ ಎಸ್.
ಹೌದ್ರ ಸರ್?
ಹ್ಮ್
ಈಗ ಅದನ್ನೆಲ್ಲ ಕೇಳಿದ್ರ ಯಾಕ ನೀನು ಒಬ್ಬತ್ತೆ ಕೇಳ್ಬೇಕಾ, ನಿಮ್ಮ ಇರೋ ಸದಸ್ಯರು ಮೂರು ಜನ ಇದಾರ, ಮೂರು ಜನ ಕೇಳ್ಬೇಕು, ನಿಂದು ಒಬ್ಬತ್ತಂದ ಯಾಕ ಅಂತ ನನಗೆ ಪ್ರಶ್ನೆ ಮಾಡ್ತಾರೆ ಸರ್.
ಹ್ಮ್
ನಾನು ಅವ್ರಿಗೆ ಏನಂತ ಉತ್ತರ ಕೇಳಿದೆ, ಅವ್ರು ಏನು ಕೆಲಸ ಮಾಡ್ತಾರೆ ಜನರೆಲ್ಲ ನನಗೆ ಕೇಳ್ತಾ ಇದಾರೆ, ನಾನು ಅವ್ರಿಗೆ ಏನು ಉತ್ತರನೂ ಕೊಡೋಕ್ಕಾಗ್ತಿಲ್ಲ ಏನಿಲ್ಲ ಅಂದ್ರ ಅವರು ಆಯ್ತಪ್ಪ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರ. ಸುಮಾರು ಏಳು ಏಳು ತಿಂಗಳಿದ್ದಾನೆ ಇದನ್ನೇ ಹೇಳ್ತಾ ಇದಾರೆ, ಏನು ದುಡ್ಡಿಲ್ಲ ಅದಿಲ್ಲ ಅಂತ ಇದಾರೆ. ನಾವೇನ್ ಮಾಡ್ಬೇಕು ಸರ್?
ಈಗ ಪಿ ಡಿ ಅಧಿಕಾರಿಗಳ ಹತ್ರ ಹೋಗಿ ಕೇಳಿದ್ರ ಅಂದ್ರೆ ಈಗ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಅಂದ್ರೆ ಸುಮ್ನೆ ಅಲ್ಲ ಅಲ್ವಾ?
ಇಡೀ ಅಧಿಕಾರಿ ಹತ್ರನ
ಈ ಒಂದೇ ಚಿಕ್ಕ ಸಮಸ್ಯೆ ಆದ್ರೆ ನಿಮ್ ಗ್ರಾಮದವ್ರು ನಿಮ್ಮನ್ನ ಹಿಡಿತಾರೆ, ಏನ್ ಏನ್ ಮಾಡ್ಸಿಯಪ್ಪ ಅಂತ ಕೇಳ್ತಾರಲ್ವಾ? ಅದೇ ತರ ನೀವ್ ಯಾರನ್ನ ಕೇಳ್ಬೇಕು, ಪಿ ಡಿ ಅವ್ರು ಕೇಳ್ಬೇಕಲ್ವಾ? ಏನ್ ಕೇಳಿದ್ರ ಅವ್ರನ್ನ ಹತ್ರ ಹೋಗಿದ್ರೆ?
ವಿಡಿಯೋನ ಕೇಳೀನಿ ಸರ್. ಅವ್ರಿಗೆ ಹಾಕಿದ್ದು ಸಂತಿ ನಾನೆಲ್ಲ ಇದನ್ನ ಮಾಡಿದ್ದೀನಿ ಸರ್.
ಹ್ಮ್
ವಾಟ್ಸಪ್ಪಲ್ಲಿ ಅವರಿಗೆ ರೈಟಿಂಗ್ನಾಗ ಬರೆದು ಹಾಕಿದ್ದೀನಿ, ಈ ಥರ ಪ್ರಾಬ್ಲಮ್ ಇದೆ ಮೇಡಮು, ಈ ಥರ ಮಾಡ್ರಿ, ನಮಗೆ ಎಸ್ ಸಿ ಕ್ಯಾನಲ್ಲಿ ಡೆವಲಪ್ಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇದೀವಿ.
ಓಕೆ. ಹ್ಮ್.
ಅವ್ರೇನು ದುಡ್ಡಿಲ್ಲ ಅದು ಇಲ್ಲ ಅಂತ ಹೇಳ್ತಾ ಇದಾರೆ ಸರ್.